ಪ್ರಕಾಶ್ ಒಂಚೂರು Tejaswi ಮುಖಕ್ಕೆ ಪೌಡ್ರ್ ಹಚ್ಬೇಕು ಅಂತಾರೆ, ಏನು ಮಾಡೋಣ ಅಂದರು. ನೋಡೋಣ ಅಂತ ನಾನು ಅಲ್ಲೋಗಿ ಕೇಳಿದ್ದೆ. ಕೇಳಿದ ಕೂಡಲೇ ಇವ್ರು ಹೇಳ್ದಂಗೆ ಹೇಳಿದ್ರು, ನೀನು ಈಗ ಪೌಡ್ರ್ ಹಚ್ತೀಯ, ಸ್ವಲ್ಪ ಹೊತ್ತಿಗೆ ಲಿಫ್ಟಿಗೆ ಹಚ್ತೀಯ ನೀನು ಅಂದರು. ಆಮೇಲೆ ಆಯ್ತು ಮಾರಾಣೆ ಅಂದರೆ ಎಲ್ಲಿ ಕೂರ್ಬೇಕು ಅಂದರು. ಎಲ್ಲಿಲ್ಲ, ಈ ಹಲಸಿನ ಮರದ ಬುಡದಲ್ಲೇ ಕೂತ್ಕೊಳ್ಳಿ ಅಂದೆ. ಈಗ ನಮ್ಮ ಅಣ್ಣ ಹೇಳ್ದಂಗೆ ನನಗೂ ಸಹ Tejaswi ಅವರ ಒಡನಾಟ 50 ವರ್ಷದ ಒಡನಾಟ. ಅವನಿಗೆ 7-8 ವಯಸ್ಸಾದಾಗ ನನಗೆ ಒಂದು 5-6 ವರ್ಷ ಇರ್ಬೋದು. ನನಗೆ ಆವತ್ತಿನಿಂದನೂ Tejaswi ಅವರು, ಅನಂತಮೂರ್ತಿಯವರು, ಶಿವರುದ್ರಪ್ಪನವರು, ತಿಪ್ಪೇಸ್ವಾಮಿ ಇವರೆಲ್ಲ ಬಂದು ನಮ್ಮ ಮನೆಯಲ್ಲಿ ಉಳಿದಿದ್ದು, ಅಲ್ಲಿಂದ ಕುಪ್ಪಳ್ಳಿಗೆ ಅವರು ಹೋಗಿ ಬರ್ತಾ ಇದ್ದಿದ್ದು, ಇದು ಪದೇ ಪದೇ ಅವರು ಬರ್ತಾ ಇದ್ದಿದ್ದು. ನಾನು ಚಿಕ್ಕ ಹುಡುಗ ಆದ್ರೂ ನನಗೆ ಅದೆಲ್ಲವೂ ಇವತ್ತು ಕಣ್ಮುಂದಿದೆ. ಆನಂತರ ನಾನು ಮೈಸೂರಿನಲ್ಲಿ ನಮ್ಮ ಶಾಮಣ್ಣ ನಮ್ಮನ್ನೆಲ್ಲ ಓದ್ಸೋಕ್ಕೆ ಕರ್ಕೊಂಡು ಹೋದಾಗ ನಾನು 6ನೇ ಕ್ಲಾಸಲ್ಲಿ ಓದ್ತಾ ಇದ್ದೆ. ಆಗ Tejaswi ಸ್ವಲ್ಪ ಇನ್ನೂ ಹತ್ತಿರವಾಗಿ ನನಗೆ ನೋಡೋಕ್ಕಾಯಿತು. ಯಾಕೆಂದರೆ ಅವರು ಹೆಚ್ಚಿನ ಸಮಯ ನಮ್ಮ ಮನೆಯಲ್ಲಿ ಶಾಮಣ್ಣನ ಜೊತೆ ಕಾಲ ಕಳೀತಿದ್ರು. ಆಮೇಲೆ ಸಂಜೆ ದಿನ ಒಂದು 2 ಗಂಟೆ ಇವನು ಸರೋದು ಮತ್ತು ಅವರು ಸಿತಾರ್ನ ಅಭ್ಯಾಸ ಮಾಡ್ತಿದ್ರು. ಭಾಳ ದಿನ ಅಲ್ಲಿ ನಮ್ಮ ಮನೆಯಲ್ಲೇ ಒಂದು ರೂಮ್ನಲ್ಲಿ ಅದನ್ನು ಇಟ್ಟಿರ್ತಿದ್ರು. ಹಾಗಾಗಿ ನನಗೆ ಅವ್ರ ಜೊತೆ ಒಡನಾಟಕ್ಕೆ ಜಾಸ್ತಿ ಅವಕಾಶಗಳು ಸಿಕ್ತು. ಹಾಗೆಯೇ ಭಗವತಿ ಕೆರೆಗೆ ಬರ್ತಾಯಿದ್ರು, ಬೇರೆ ಬೇರೆ ಸಂದರ್ಭಗಳಲ್ಲೂ ಅವರು ಸಿಗ್ತಾಯಿದ್ರು. ನಾನು ಕಾಲೇಜಿನಲ್ಲಿ ಡಿಗ್ರಿ ಓದ್ತಿರುವಾಗಲೇ Tejaswi ಅವ್ರನ್ನ ಒಂದು ಕಾಲೇಜಿನ ಫಂಕ್ಷನ್ನಿಗೆ ಕರೆದಿದ್ದೆ ಶಿವಮೊಗ್ಗಕ್ಕೆ. ಆಗ ಸಹ ಅವರು ಬಂದು ಮಾತಾಡಿರೋದು ಅವೆಲ್ಲವೂ ನನಗೆ ಅದು ನನ್ನ ಬಾಲ್ಯದ ಒಂದು ಒಡನಾಟದ ನೆನಪುಗಳು. ಆ ನಂತರ ನನಗೆ ಬೇರೆ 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 ಸಂದರ್ಭದಲ್ಲಿ ಕಡಿದಾಳಿಗೆ ಅವರು ನಮ್ಮ ಕೆರೆಯಲ್ಲಿ ಮೀನು ಹಿಡಿಯೋಕ್ಕೆ ಬರೋದಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಶಾಮಣ್ಣನ ನೋಡೋಕ್ಕೆ ಬರೋದು, ಭಾಳ ಬಂದಲ್ಲಿ ಉಳಿತಾ ಇರೋದ್ರಿಂದ ಅವರ ಸಂಪರ್ಕ ನಿರಂತರವಾಗಿ ನನಗಿತ್ತು. ಆದರೆ ಸುಮಾರು 1998ರಲ್ಲಿ ಈ ಕುವೆಂಪು ಪ್ರತಿಷ್ಠಾನಕ್ಕೆ ನಾನು ಬಹುಶಃ ಅದರ ಒಳಗೆ ಬರೋಕ್ಕೆ ಕಾರಣ ಮುಖ್ಯವಾಗಿ ಅವರೇನೆ. ಯಾಕಂದರೆ ನನಗೆ ಪ್ರತಿಷ್ಠಾನದವರು ND Venkatesh ಅವರು ಕರೆದಾಗ ನನಗೇನು ಅನ್ನೋದೇ ಗೊತ್ತಾಗಲ್ಲ. ಇಲ್ಲ ನೀವು ಬರಬೇಕು ಅಂದಾಗ ಏನು ಮಾಡಬೇಕು ಅಂತ ನಮ್ಮ ಅಣ್ಣನ ಕೇಳಿದೆ. ಇವನು ನನಗೇನು ಗೊತ್ತಾಗಲ್ಲ, ನೀ ಶಾಮಣ್ಣನ ಕೇಳು ಅಂದ. ಶಾಮಣ್ಣ ಅವನೇ ನನಗೇನು ಗೊತ್ತಾಗಲ್ಲ, Tejaswi ಕೇಳು, ಅವ್ರು ಹೇಳಿದ್ರು ಹೋಗು, ಇಲ್ಲ ಅಂದ್ರೆ ಬೇಡ ಅಂದ. Tejaswi ಕೇಳಿದಾಗ ಅವರು ಎಲ್ಲ ಏನೋ ತೊಂದರೆಗಳು ಎಲ್ಲವನ್ನು ಹೇಳಿದ್ರು. ಆಮೇಲೆ ಇರು ಹೋಗು ನೋಡೋಣ, ಎಷ್ಟಾಗ್ತದೆ ಮಾಡು, ಆಗದೆ ಇದ್ದರೆ ಹೊರಗೆ ಬಾ ಅಂದರು. ಆಮೇಲೆ ಸರಿ ಅಂತ ನಾನು ಒಪ್ಪಿಗೆ ಕೊಟ್ಟಾಗ ಒಂದು ಮಾತು ಹೇಳಿದ್ರು ಅವರು, ಅಂತೂ ರುದ್ರಾಶ್ರಮ ಸೇರಿದೆ ನೀನು ಅಂದರು. ಯಾಕೆ ಅಂದೆ, ಅಲ್ಲ ಅಲ್ಲಿ ಇರೋರೆಲ್ಲ 70-80 ವರ್ಷ ದಾಟದವರೇ, ಈಗ ನೀನು ಒಬ್ಬ ಹೋಗ್ತಾ ಇದ್ದೀಯ, ಇನ್ನು ವೃದ್ಧಾಶ್ರಮದ ಒಂದು ಹೊಸ ಸದಸ್ಯ ಆದೆ ನೀನು. ಹಾಗಾಗಿ ಅವರು ನಮಗೆ ಕುವೆಂಪು ಪ್ರತಿಷ್ಠಾನವನ್ನು ಕಟ್ಟೋದರಲ್ಲಿ ನಾನು ಅವ್ರ ಜೊತೆ 10 ವರ್ಷ ಸಂಪರ್ಕದಲ್ಲಿದ್ದೆ. ಇವತ್ತು ಕುವೆಂಪು ಪ್ರತಿಷ್ಠಾನ ಆ ಎತ್ತರಕ್ಕೆ ಬೆಳೆದಿದ್ರೆ ಅದಕ್ಕೆ ಪೂರ್ಣಚಂದ್ರ ತೇಜಸ್ವಿ ಅವರು ಅಂತ ಹೇಳೋದ್ರಲ್ಲಿ ಯಾವ ಇದೂ ಇಲ್ಲ. ಅಲ್ಲಿ ಏನು ಈಗ ಸ್ಮಾರಕ ಇರ್ಬೋದು, ಆ ಕವಿ ಸ್ಮಾರಕ ಏನಿದೆಯೋ ಅದನ್ನು ಮಾಡುವಂಥ ಒಂದು ಧೈರ್ಯವನ್ನು ಕೊಟ್ಟಿದ್ದಿರ್ಬೋದು, ಆ ಶಿವಪ್ರಸಾದ್ ಅಂತ ಒಬ್ಬ ದೊಡ್ಡ ಕಲಾವಿದನ್ನು ಕರೆದಿದ್ದಿರ್ಬೋದು, ಅವೆಲ್ಲವಕ್ಕೂ ನಮಗೆ ಬೆಂಬಲವಾಗಿ ಹಣಕಾಸಿನ ನೆರವು ಬೇಕಿತ್ತು. ಲಕ್ಷಾಂತರ ರೂಪಾಯಿ ಅವತ್ತು ಸರ್ಕಾರದವರು ಕೊಡೋಕ್ಕಿರಲ್ಲ, ನಮ್ಮ ಹತ್ರನೂ ಇರಲಿಲ್ಲ. ಆದರೆ ಸಿದ್ಧಾರ್ಥ ಹೆಗಡೆ ಅಂಥವ್ರನ್ನ ಹಿಡಿದು ಪ್ರತಿಯೊಂದು ಇದರಲ್ಲೂ ನಮಗೆ ನೆರವು ಕೊಟ್ಟು, ಜೊತೆಗೆ ಆ ಮನೇನ ಯಾವ ಥರ ಮಾಡಬೇಕು, ಆ ಪರಿಸರವನ್ನು ಯಾವ ಥರ ಉಳಿಸ್ಬೇಕು ಅನ್ನೋದರಲ್ಲಿ ಅವರ ಪಾತ್ರ ದೊಡ್ಡದು. ಇವತ್ತು ನಾನು ಆ ಕುವೆಂಪು ಪ್ರತಿಷ್ಠಾನದಲ್ಲಿ ಇದ್ದು 26 ವರ್ಷಗಳ ಕಾಲ ಏನಾದರೂ ಕೆಲಸ ಮಾಡಿದರೆ ಅದಕ್ಕೆ Tejaswi ಅವರೇ ಮುಖ್ಯ ಕಾರಣ ಅಂತ ನಾನು ಹೇಳ್ತೀನಿ. ಅದ್ರ ಜೊತೆಗೆ ಶ್ರೀಮತಿ ರಾಜೇಶ್ವರಿಯವರು ಸಹ ಭಾಳಷ್ಟು ಸಂದರ್ಭದಲ್ಲಿ ನನಗೆ ಬೆಂಬಲವನ್ನು ಕೊಡ್ತಾಯಿದ್ರು. Tejaswi ಆ ಥರದ ಬೆಂಬಲ ಕೊಡ್ತಿರಲಿಲ್ಲ, ಸುಮ್ಮನೆ ಹೇಳ್ತಿದ್ರು, ಇದು ಮಾಡ್ತಿದ್ರು ಬಿಟ್ಟರೆ ನಮಗಲ್ಲಿ ಏನಾದರೂ ಸಮಸ್ಯೆಗಳಾದಾಗ ಎಷ್ಟೋ ಸಂದರ್ಭ ಫೋನ್ ಮಾಡಿ ಹೇಳ್ತಿದ್ರು, ಇಲ್ಲ ಪತ್ರಗಳನ್ನು ಬರೀತಿದ್ರು, ಇಲ್ಲ ನೀವು ಇದು ಕಷ್ಟ ಆದರೂ ಬಿಡಬೇಡಿ ಮಾಡಬೇಕು ಅಂತೇಳಿ ಆ ಮಾತುಗಳನ್ನ ಅವರು ಹೇಳ್ತಾ ಇದ್ದರು. ಆಮೇಲೆ ಕಡದಾಳಲ್ಲೂ ಅವರು ಯಾವಾಗಲೂ ಬಂದು ಉಳಿತಾ ಇದ್ದರು. ಶಾಮಣ್ಣ ಇರ್ತಿದ್ದ, ಪ್ರಭುಶಂಕರು, ಶಿವರುದ್ರಪ್ಪನವರು ಈ ಕುಪ್ಪಳಿ ಪ್ರೋಗ್ರಾಮಿಗೆ ಬಂದಾಗ ಎಲ್ಲ ಸಂದರ್ಭದಲ್ಲೂ ಅವರು ಕಡದಾಳಿನಲ್ಲೇ ಉಳಿತಿದ್ದರಿಂದ ರಾತ್ರಿ ನಮಗೆ ಸುಮಾರು 12-1 ಗಂಟೆವರೆಗಂತೂ ಮಲಗಕ್ಕಿರಲ್ಲ, ಅವರುಗಳ ಸಂಭಾಷಣೆಯನ್ನು ಕೇಳುವ ಅವಕಾಶ ಸಿಗ್ತಿತ್ತು. ಈಗ ಜಯಂತ್ ಅವರು, ಕಾಂಕಿಣಿ ಅವರು ಹೇಳಿದ್ರು, ಅವರ ಆ ಶೂಟಿಂಗಿಗೆ ಬಂದಾಗ ಅವರು ವಾಸ್ತವವಾಗಿ ನಿಮಗೂ ಆತಂಕ ಇತ್ತು ಅವ್ರ ಹತ್ರ ಅವ್ರನ್ನ ಮೇಕಪ್ಪಿಗೆ ಕರೆಯೋಕ್ಕೆ. ಅವಾಗ ಇವ್ರು ಬಂದು ನನಗೆ ಹೇಳಿದ್ರು, ಪ್ರಕಾಶ್ ಒಂಚೂರು Tejaswi ಮುಖಕ್ಕೆ ಪೌಡ್ರ್ ಹಚ್ಬೇಕು ಅಂತಾರೆ, ಏನು ಮಾಡೋಣ ಅಂದರು. ನೋಡೋಣ ಅಂತ ನಾನು ಅಲ್ಲೋಗಿ ಕೇಳಿದ್ದೆ. ಕೇಳಿದ ಕೂಡಲೇ ಇವ್ರು ಹೇಳ್ದಂಗೆ ಹೇಳಿದ್ರು, ನೀನು ಈಗ ಪೌಡ್ರ್ ಹಚ್ತೀಯ, ಸ್ವಲ್ಪ ಹೊತ್ತಿಗೆ ಲಿಫ್ಟಿಗೆ ಹಚ್ತೀಯ ನೀನು ಅಂದರು. ಆಮೇಲೆ ಆಯ್ತು ಮಾರಣೆ ಅಂದರೆ ಎಲ್ಲಿ ಕೂರ್ಬೇಕು ಅಂದರು. ಎಲ್ಲಿಲ್ಲ, ಈ ಹಲಸಿನ ಮರದ ಬುಡದಲ್ಲೇ ಕೂತ್ಕೊಳ್ಳಿ ಅಂದೆ. ಕೊನೆಗೆ ಅಲ್ಲೇ ಕೂತು ಅದನ್ನು ನೆನೆಸ್ಕೊಂಡು ನನಗೆ ನೆನಪಿದೆ. ಬಟ್ ನನಗೀಗ ಮಾತಾಡೋಕ್ಕೆ ಎರಡು ಚಾಲೆಂಜ್. ಒಂದೇನು ಅಂದರೆ ನಮ್ಮ ಅಣ್ಣನೇ ಭಾಳ ವಿಚಾರಗಳನ್ನ ಹೇಳೋದು ಒಂದು, ಇನ್ನೊಂದು ನಾನು ಕುವೆಂಪು ಮತ್ತು ಅಲ್ಲ ಸಾರಿ Tejaswi ಮತ್ತು ಶಾಮಣ್ಣನ ಮೇಲೆ ಒಂದು ಪುಸ್ತಕ ಬರೆದಿರೋದ್ರಿಂದ ಮತ್ತು ಅದನ್ನೇ ನಾನು ಹೇಳಬೇಕಾಗ್ತದೆ. ನಾನು ಹೆಚ್ಚಿಗೆ ಇನ್ನೇನು ಹೇಳುವ ಅವಶ್ಯ ಮುಂದಕ್ಕೆ ಹೋಗ್ತಾ ಇಲ್ಲ ನಾನು. ಆದರೆ ನನಗೆ ಒಂದು ವಿಶೇಷ ಸಂದರ್ಭ ಸಿಕ್ಕಿದ್ದೇನು ಅಂದರೆ, Tejaswi ಅವರ ನಂತರ, ಅವರ ಮರಣದ ನಂತರದ ಕಾರ್ಯವನ್ನು ಮಾಡೋಕ್ಕೆ ನನಗೆ ಒಂದು ಅವಕಾಶಗಳು ಸಿಕ್ತು. ಅದನ್ನು ಕುಪ್ಪಳ್ಳಿಗೆ ತಂದು ಅದರ ಅಂತ್ಯ ಸಂಸ್ಕಾರ ಮಾಡಿದ್ದಿರ್ಬೋದು, ಅಥವಾ ಅವರ ಸ್ಮಾರಕವನ್ನು ಕುಪ್ಪಳ್ಳಿಯಲ್ಲಿ ನಾವು ಮಾಡಿರೋದಿರ್ಬೋದು. ಇವತ್ತು ವರ್ಷದಲ್ಲಿ ಲಕ್ಷಾಂತರ ಜನ ಬಂದು ಅದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇರೋದೆಲ್ಲ ನಾವು ನೋಡಿದಾಗ, ನಾವು ಸಹ ತಂದೆ ಮತ್ತು ಮಗ ಅವರ ಇಬ್ಬರ ಒಂದು ಸ್ಮಾರಕವನ್ನು ಕಟ್ಟುವ ಒಂದು ಕೆಲಸದಲ್ಲಿ ನನಗೂ ಒಂದು ಅವಕಾಶ ಸಿಕ್ಕಿರೋದು ಒಂದು ನಾನು ದೊಡ್ಡ ಒಂದು ಇದು ಅಂತ ತಿಳ್ಕೊಂಡಿದ್ದೀನಿ. ನಾನು ನನ್ನ ಇಷ್ಟು ನೆನಪುಗಳನ್ನ ಹಂಚ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.